ಶೇಷಾದ್ರಿಪುರಂ ದೇವಸ್ಥಾನದಲ್ಲಿ ಮಹಾಲಕ್ಷ್ಮಿ ದೇಗುಲದಲ್ಲಿ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಬೆಳಗ್ಗೆಯಿಂದಲೂ ಕೂಡ ಭಕ್ತರ ದಂಡೆ ಹರಿದು ಬರ್ತಾ ಇದೆ. ಶೇಷಾದ್ರಿಪುರಂ ಮಹಾಲಕ್ಷ್ಮಿ ದೇಗುಲದಲ್ಲಿ ಲಕ್ಷ್ಮೀ ದೇವಿಗೆ ಮಹಾಭಿಷೇಕ ಹಾಗೂ ಮಹಾಮಂಗಳಾರತಿ ಮಾಡಲಾಗ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆ ವಿಶೇಷವಾಗಿರುವಂಥ ಹೂವಿನ ಅಲಂಕಾರ ಮಾಡಿದ್ದಾರೆ. ಮಧ್ಯಾಹ್ನ 1:30ರಿಂದ ರಾತ್ರಿ 11 ಗಂಟೆಯವರೆಗೆ ದರ್ಶನಕ್ಕೆ ಅವಕಾಶ ಇರುತ್ತೆ. ನಿರಂತರವಾಗಿ ದರ್ಶನ ಕೊಡಲಾಗುತ್ತೆ, ಅಂದರೆ ದರ್ಶನಕ್ಕೆ ಅವಕಾಶ ನೀಡುತ್ತಾರೆ. ಸೊ ಭಕ್ತಾದಿಗಳಿಗೆ ದರ್ಶನ ನಿಲ್ಲಿಸಿ ದೇವಿಯ ಅಲಂಕಾರ ಆರಂಭ ಆಗುತ್ತೆ. ಅಂದರೆ ಬೆಳಗ್ಗೆಯಿಂದ 1:30 ತನಕ ಈ ರೀತಿಯ ಅಲಂಕಾರ ಮಾಡಲಾಗುತ್ತೆ. 1:30 ಆದ ನಂತರ ನೀವು ರಾತ್ರಿ 11 ಗಂಟೆಯ ತನಕ ದರ್ಶನ ಪಡಿಬಹುದು. ಸೊ ಹಬ್ಬದ ವಿಶೇಷವಾಗಿ ಮಧ್ಯಾಹ್ನ 1:30ರಿಂದ ರಾತ್ರಿ 11 ಗಂಟೆಯವರೆಗೆ ನಿರಂತರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಭಕ್ತಾದಿಗಳಿಗೆ ಈಗ ಸದ್ಯಕ್ಕೆ ದರ್ಶನವನ್ನು ನಿಲ್ಲಿಸಿ ದೇವಿಯ ಅಲಂಕಾರ ಮಾಡ್ತಾ ಇರೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಬೆಳಗ್ಗೆ ಅಲಂಕಾರ ಆದ ನಂತರ ವಿಶೇಷವಾಗಿರುವಂಥ ಪೂಜೆ ಪುರಸ್ಕಾರಗಳು ಆರಂಭ ಆಗುತ್ತೆ. ಶೇಷಾದ್ರಿಪುರ ಮಹಾಲಕ್ಷ್ಮಿ ದೇಗುಲದಲ್ಲಿ ಭಕ್ತರ ದಂಡೆ ಇದೆ. ಸೊ ಲಕ್ಷ್ಮೀ ದೇವಿಗೆ ಮಹಾಭಿಷೇಕ, ಅದರ ಜೊತೆಗೆ ಮಹಾಮಂಗಳಾರತಿ ಮಾಡಲಾಗತ್ತೆ. ಇವತ್ತು ಇಡೀ ರಾಜ್ಯದಾದ್ಯಂತ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಸಡಗರ ಇದು. ಹಬ್ಬ ಅಂತ ಹೇಳಿದ್ರೆ ನೈವೇದ್ಯ ಇಟ್ಟು ಪೂಜೆ ಸಲ್ಲಿಸಿದರೆ ಅದು ಪರಿಪೂರ್ಣ ಅಂತ ಹೇಳ್ತಾರೆ. ಸೊ ವ್ರತದ ನಿಯಮದ ಪ್ರಕಾರ ಪೂಜೆಯ ಸಿದ್ಧತೆಗಳೆಲ್ಲ ಆದ ನಂತರ ಮೊದಲು ವಿಘ್ನ ನಿವಾರಕ ಗಣಪತಿಯನ್ನು ಪೂಜಿಸಿ ತದನಂತರ ವರಲಕ್ಷ್ಮಿಗೆ ಓಂ ಇಂ ಶ್ರೀ ಲಕ್ಷ್ಮಿ ಅಂಥೇಳಿ ಒಂದು ಮಂತ್ರ ಇರುತ್ತಲ್ಲ, ಅದನ್ನು ಪಠಿಸಿ ತದನಂತರ ಪೂಜೆಯನ್ನು ಸಲ್ಲಿಸ್ತಾರೆ.
ಸ್ವಾಮಿ ರಾಘು.